Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಿಮ್ಮ ಸಿನಿಮಾಗಳನ್ನ ಎಷ್ಟು ಸಲ ನೋಡಿದ್ರು ಕೂಡ ನಮಗೆ ಬೋರ್ ಆಗೋದಿಲ್ಲ. ನಾನು ಹುಟ್ಟೋ ಮುಂಚೆ 92 ಅಲ್ಲಿ ನೀವು ಸಿನಿಮಾ ಮಾಡಿದ್ದೀರಾ ಅಂದ್ರೆ ಇವತ್ತು ನಮಗೆ ಒಂದು ಖುಷಿ, ನಿಮ್ಮ ಜೊತೆ ಕೂತ್ಕೊಂಡು ನಿಮ್ಮನ್ನ ಪ್ರಶ್ನೆ ಮಾಡ್ತಿದೀವಿ ಅನ್ನೋದು ನಮ್ಗೊಂಥರ ಹೆಮ್ಮೆ ಅನಿಸ್ತಾ ಇದೆ ಸರ್. ಮಾರುತ ಸಿನಿಮಾದಲ್ಲೂ ಕೂಡ ಒಂದು ಒಳ್ಳೆಯ ಸಂದೇಶವನ್ನು ಹೊತ್ಕೊಂಡು ಬರ್ತಾ ಇದ್ದೀರಾ. 21ಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ ಸರ್, ನಿಮ್ಮ ಮೊದಲ ರಿಯಾಕ್ಷನ್?
ನೀವಾಗಲೇ ಕೇಳಿದ್ರಿ, ತುಂಬ ಸಿನಿಮಾಗಳು ಮಾಡಿದಿರಿ, ಸಿನಿಮಾಗಳೆಲ್ಲ ಚೆನ್ನಾಗಿ ಹೋಗಿದೆ. ಚೆನ್ನಾಗಿ ಹೋಗಿರೋ ಸಿನಿಮಾದಲ್ಲಿ ನನಗೆ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ಕಿದೆ, ಅದೇ ಸತ್ಯ.
ನಿಮ್ಮಿಂದಲೇ ಸಾಧ್ಯ ಅಲ್ಲ ಸರ್?
ಅಷ್ಟೇ ಇಲ್ಲ, ಅದೇನೇ ನಾವು ಈಗ ಸೂಪರ್ ಹಿಟ್ ಸಿನಿಮಾಗಳು ಆಯಿತು, ಅದರಲ್ಲಿ ನನಗೆ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ತು.
ಹ್ಮ್
ಇದೆಲ್ಲ ನನ್ನ ಅದೃಷ್ಟ. ಇದು ನನ್ನ 51ನೇ ಸಿನಿಮಾ.
ಹ್ಮ್
ತುಂಬ ಒಳ್ಳೆ ಕಂಟೆಂಟ್ ಇದು. ನನಗೆ ಆ್ಯಕ್ಚುಲಿ ಈ ಕಂಟೆಂಟ್ ಕೇಳ್ತಿದ್ದಾಗೇ ನನ್ನ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಅಂದರೆ ಇವತ್ತಿನ ದಿವಸ ನಾವು ಮೊಬೈಲ್ ಬಿಟ್ಟು ಬದುಕೋದೇ ಇಲ್ಲ, ಮೊಬೈಲ್ ಇಲ್ಲದೆ ಜೀವನನೇ ಇಲ್ಲ.
ಹ್ಮ್ ಖಂಡಿತ.
ಜೋಬಲ್ಲಿ ದುಡ್ಡಿಲ್ಲ ಅಂದರೂ ಗೊತ್ತಾಗಲ್ಲ ನಮಗೆ, ಇತ್ತಾ ದುಡ್ಡು ಕಳೆದೋಯ್ತಾ ಅಂತ.
ಹ್ಮ್ ಹ್ಮ್
ಬಟ್ ಮೊಬೈಲ್ ಮಿಸ್ ಆಗಿಬಿಟ್ರೆ ಹುಚ್ಚಾಗ್ಬಿಡ್ತಾನೆ ಇವತ್ತು ಮನುಷ್ಯ. ಆ ರೇಂಜ್ಗೆ ಮೊಬೈಲು ಮನುಷ್ಯನ ಆವರಿಸ್ಕೊಂಡಿದೆ. ಯಾಕೆ ಅಂಥದ್ದೇನಿದೆ ಮೊಬೈಲ್ ಒಳಗಡೆ?
ಹ್ಮ್
ಬರೀ ನಂಬರ್ಗಳ ಅಲ್ಲ, ಅದನ್ನು ಬಿಟ್ಟು ಇನ್ನೇನೋ ಇದೆ. ಅದರ ಒಳಗಡೆ ಮನುಷ್ಯ ಕಳೆದೋಗ್ತಾ ಇದ್ದಾನೆ, ಮುಳುಗೋಗ್ತಾ ಇದ್ದಾನೆ, ಜಗತ್ತೇ ಮರ್ತು ಹೋಗ್ತಾ ಇದೆ ಅವನಿಗೆ. ಈ ಥರದ್ದೊಂದು ಪ್ರಕ್ರಿಯೆಯಲ್ಲಿ ತುಂಬ ಕಳೆದು ಹೋಗ್ತಿರೋರು ಯಾರಪ್ಪ ಅಂದರೆ ಯುವಕರು.
ಹ್ಮ್ ಹೌದು ಸರ್.
ಇವತ್ತಿನ ಯುವಕರು ಅವರ ಫ್ಯೂಚರ್ ಬಗ್ಗೆ ಆಲೋಚನೆ ಮಾಡೋದಕ್ಕೆ ಸಮಯನ ಇಟ್ಕೊಳ್ಳದೆ ಆ ಎಲ್ಲ ಸಮಯನ ಮೊಬೈಲ್ಗಳ ಜೊತೆಯಲ್ಲಿ. ನೀವು ಬೇಕಾದ್ರೆ ನೋಡಿ, ಒಂದು ಮಾಹಿತಿ ಪ್ರಕಾರ ನನಗೆ ಬಂದಿದ್ದು, ಈ ಯುವಕರ ಸಂಖ್ಯೆ ನಮ್ಮ ದೇಶದಲ್ಲಿ 1 ಗಂಟೆ 1.5 ಗಂಟೆ ಮಧ್ಯರಾತ್ರಿವರೆಗೂ ಅವರು ಮೊಬೈಲಲ್ಲಿರ್ತಾರೆ.
ಹ್ಮ್
ಹಾಗಾದರೆ ಮೊಬೈಲಲ್ಲಿ ಅವರ ಚಟುವಟಿಕೆಗಳು ಏನು ಅನ್ನೋದು ಬರುತ್ತೆ.
ಏನು? ಹೌದು.
ಏನು ಮಾಡ್ತಾರೆ, ಏನು ನೋಡ್ತಾರೆ, ಎಷ್ಟು ನೋಡ್ಬೋದು, ದಿನಾ ನೋಡ್ತಾರೆ. ಅಡಿಕ್ಷನ್ ಅದು. ನೀವು ಒಂದಿನ ಮೊಬೈಲ್ ಕಿತ್ಬಿಟ್ಟು ಹೋಗಿ ಮಲ್ಕೋ ಹೋಗಿ ಒಂದು ಬೆಡ್ರೂಮ್ ಕಳಿಸಿದ್ರೆ ಖಂಡಿತ ಅವ್ನು ಮಲ್ಗಲ್ಲ ಅವನು.
ಹ್ಮ್
ಆ ರೀತಿ ಹೇಗೆ ಒಂದು ಧೂಮಪಾನ, ಮದ್ಯಪಾನ, ಆಮೇಲೆ ಈ ಮಾದಕ ವಸ್ತು ಇವುಗಳಿಗೆ ಅಡಿಕ್ಟ್ ಆಗಿಬಿಟ್ಟು ಹೇಗೆ ಜನ ತಮ್ಮ ಜೀವನನ ಹಾಳು ಮಾಡ್ಕೋತಾ ಇದ್ದಾರೋ, ಅದಕ್ಕಿಂತಲೂ ಮಾರಕವಾದಂಥದ್ದು ಈ ಮೊಬೈಲ್ ರೋಗ.
ಹ್ಮ್ ಹ್ಮ್ ಹೌದು ಸರ್.
ಇದರಲ್ಲಿ ಭಾಳ ಸೂಕ್ಷ್ಮವಾದ ವಿಚಾರ ಇತ್ತು, ಅದನ್ನು ನಾನು ತಗೊಂಡೆ.
ಹ್ಮ್
ಏನಪ್ಪ ಅಂತ ಹೇಳಿದ್ರೆ, ಈಗ ಚಾಟಿಂಗ್ ಶುರುವಾಗುತ್ತೆ.
ಹ್ಮ್
ನಾವೇನು ಮಾಡ್ತೀವಿ, ಚಾಟ್ ಮಾಡ್ತೀವಿ. ಯಾರ ಜೊತೆ? ಯಾರೋ ಚಾಟ್ ಮಾಡ್ತಾರೆ.
ಹ್ಮ್
ಈಗ ನನಗೇನೆ, ನಾನು ಯೂಶ್ವಲ್ ಚಾಟಿಂಗ್ ಎಲ್ಲ ಮಾಡೋಕ್ಕೆ ಹೋಗೋದಿಲ್ಲ.
ಹ್ಮ್
ನನಗೆ ಮೆಸೇಜ್ಗಳು ಬರುತ್ತೆ. ಹೆಂಗೆ ಮೆಸೇಜ್ ಬರುತ್ತೆ? ನಿಮ್ಮ ಸಿನಿಮಾ ಚೆನ್ನಾಗಿದೆ ಸರ್, ನೀವು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ ಸರ್, ನೀವು ಆ ಸಿನಿಮಾ ಭಾಳ ಚೆನ್ನಾಗಿದೆ ಸರ್, ಆ ಸಾಂಗ್ ಚೆನ್ನಾಗಿದೆ, ಎಲ್ಲ ಮಾಡ್ತಿರ್ತಾರೆ.
ಹ್ಮ್ ಹ್ಮ್
ತುಂಬ ಜನ ಯಾರೋ ವಿಶ್ ಮಾಡ್ತಾರೆ, ಸರ್ ನಿಮ್ಮ ಸಿನಿಮಾ ಒಳ್ಳೇದಾಗಲಿ ಅಂತ.
ಹ್ಮ್
ಅವ್ರಿಗೆ ನಾನು ರಿಯಾಕ್ಟ್ ಮಾಡ್ತೀನಿ, because ಅವ್ರು ಯಾವ ಒಳ್ಳೆ ದೃಷ್ಟಿಯಿಂದ ಮಾಡಿರ್ತಾರೆ.
ಹ್ಮ್
ಈ ಥರ ಚಾಟಿಂಗ್ಗಳು ಶುರು ಆಗುತ್ತಲ್ಲ, ಆರಂಭ ಆಗೋದು ಒಳ್ಳೆ ರೀತಿಯಿಂದ, ಅದು ಹೋಗಿ ತಲುಪೋದು ಎಲ್ಲಿ?
ಹ್ಮ್ ಹ್ಮ್ ಹ್ಮ್.
ಅದು ಗೊತ್ತಿಲ್ಲ. ಅದು ಪ್ರಮುಖವಾಗಿ ಹೆಣ್ಣು ಮಕ್ಕಳು, ವಯಸ್ಸಿನ ಹೆಣ್ಣು ಮಕ್ಕಳು, ಅವರು ಯಾರೋ ಗುರುತು ಪರಿಚಯ ಇಲ್ಲದವ್ರ ಜೊತೆಯಲ್ಲಿ
ಹೌದು. ಹ್ಮ್. ಹ್ಮ್.
ಚಾಟ್ ಮಾಡ್ತಾ ಇರ್ತಾರೆ.
ಹ್ಮ್.
ಸ್ನೇಹ ಶುರುವಾಗುತ್ತೆ, ಕುಶಲೋಪಚಾರಿ.
ಹ್ಮ್.
ಅವ್ರ ಬರ್ತಡೇಗೆ ಇವ್ರು ವಿಶ್ ಮಾಡ್ತಾರೆ, ಇವ್ರ ಬರ್ತಡೇಗೆ ಅವ್ರು ವಿಶ್ ಮಾಡ್ತಾರೆ. ದಿನನಿತ್ಯ. ಒಂದಿನ ಬರಲಿಲ್ಲ ಅಂದ್ರೆ ಎಲ್ಲೋ I miss you ಅಂತ.
ಹ್ಮ್. ಹ್ಮ್.
ಅವನು ಯಾರೋ ಒಂದು ಗೊತ್ತಿಲ್ಲ, ಅವನ ಮುಖ ನೋಡಿರಲ್ಲ.
ಹೌದು.
I miss you, I miss you, one fine day I love you start ಆಗುತ್ತೆ.
hmm. ಖಂಡಿತ.
ಆ ಮಿಸ್ you ಅನ್ನೋದು ಲವ್ you start ಆಗುತ್ತೆ.
ಹ್ಮ್. ಹ್ಮ್.
ಅವನೇನು ಮಾಡ್ತಾನೆ, ಗ್ಯಾಪ್ ಕೊಟ್ಟು ನೋಡ್ತಾನೆ, ಅವಳು ನನ್ನನ್ನು ಫಾಲೋ ಮಾಡ್ತಿದ್ದಾಳಾ, ನಾನು ಅವಳಿಗೆ ಇಷ್ಟ ಆಗ್ತೀನ, ಗ್ಯಾಪ್ ಕೊಟ್ಟು ನೋಡ್ತಾನೆ.
ಹ್ಮ್.
ಆ ಗ್ಯಾಪಲ್ಲಿ ಅವಳ ಭಾವನೆಗಳು ಹೇಗಿರುತ್ತೆ ಅನ್ನೋದನ್ನು ಗಮನಿಸ್ಕೊಂಡು ಆಕೆನ ಅವನು ಗಾಳ ಹಾಕ್ತಾನೆ.
ಹ್ಮ್. ಹ್ಮ್. ಹೌದು ಸರ್.
ಅವಳೇನು ಮಾಡ್ತಾಳೆ, ಅವನ ಮೋಡಿ, ಅವನ ಅಪ್ರೋಚ್ ಆಗೋ ರೀತಿಗೆ ಆ ಮೋಡಿಗೆ ಮರಳಾಗಿ ಮರೆತು ಇಲ್ಲಿ ಬಂದು ಶರಣಾಗ್ತಾಳಲ್ಲ, ಆ ಶರಣಾಗೋ ಸಂದರ್ಭ ತನ್ನ ಹಿಂದೆ ಒಂದು ಪರಿವಾರ ಇದೆ, ತಂದೆ ತಾಯಿ ಅಣ್ಣ ತಮ್ಮ ಬಂಧು ಬಳಗ ಗೆಳೆಯರು, ಇದನ್ನೆಲ್ಲ ಮರೆತು ಏಕ ವ್ಯಕ್ತಿಯ ಮೇಲೆ ಆಕೆ ಗಮನ ಹೋಗುತ್ತೆ.
ಹ್ಮ್. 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 ಹ್ಮ್.
ಒನ್ ಫೈನ್ ಡೇ ಆತ ಏನು ಹೇಳ್ತಾನೆ, ನಾನು ನಿನ್ನ ನೋಡಬೇಕು, ನೀನು ನೋಡಲೇಬೇಕು, I love you, ನನ್ನ ಜಗತ್ತೇ ನೀನು, ಹೀಗೆಲ್ಲ ಅನ್ಕೊಂಬಿಟ್ಟು ಅವಳು ನಮ್ಮ ಮೆಸ್ಮರಿಸಮ್ ಮಾಡಿದಾಗ ಅವಳು ಏನು ಮಾಡ್ತಾಳೆ, ನಾನು ನೀನು ನೋಡಬೇಕು, ಎಲ್ಲಿ ಸಿಗ್ತೀಯ ಅಂದರೆ ಅವನೊಂದು ಜಾಗ ಹೇಳ್ತಾನೆ.
ಹ್ಮ್. ಫೋಟೋ ಕಳಿಸು. ಹ್ಮ್. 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 ಹ್ಮ್.
ಎಲ್ಲಿ ಜಾಗ ಅದು?
ಹ್ಮ್.
ಆಕೆ ಇರೋ ಜಾಗಕ್ಕೂ ಅವನಿರೋ ಜಾಗಕ್ಕೂ ನೂರಾರು ಕಿಲೋಮೀಟ್ರ್ ದೂರ.
ಹ್ಮ್. ಹ್ಮ್.
ಕರೀತಾನೆ, ಹೊರಟೋಗ್ಬಿಡ್ತಾರೆ ಇವರು.
ಹ್ಮ್.
ನೋಡಿ, ಜನ್ಮ ಕೊಟ್ಟ ತಂದೆ, ಜೀವ ಕೊಟ್ಟ ತಾಯಿ, ಒಡಹುಟ್ಟಿದ ಅಣ್ಣ ತಮ್ಮ ಬಂಧು ಬಳಗ ಆಸ್ತಿ ಪಾಸ್ತಿ ಎಲ್ಲ ಕಿತ್ತು ಎಸೆದ್ಬಿಟ್ಟು ಅವ್ನು ಯಾವನೋ ಗುರುತು ಪರಿಚಯ ಇಲ್ಲದೆ ಅವ್ನು ಕರೆದು ಅಂದ್ಬಿಟ್ಟು ಓಡು ಒಂದೇ ಓಟ.
ಹೌದು ಸರ್. ಹ್ಮ್. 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 ಹೌದು.
ಆಯಿತಾ? ಹೋದ್ಮೇಲೆ ಏನಾಯಿತು, ಅವನೇನು ನಿಜವಾಗ್ಲೂ ನಿಮ್ಮ ಲವ್ವರ, ನಿನ್ನ ಪ್ರೀತಿ ಮಾಡ್ತಾನ, ನಿನ್ನ ಮದುವೆ ಮಾಡ್ಕೊಂಡು ಅವಳು ನಿನ್ನ ಜೊತೆ ಸಂಸಾರ ಮಾಡಿ ಹೊಸ ಬದುಕು ಕಟ್ಕೊಡ್ತಾನ, ಅವನ ಜೊತೆಯಲ್ಲಿ ನೀನು ಸ್ವರ್ಗ ಕಾಣ್ತೀಯೇನೋ? ಇಲ್ಲ. ಇದೊಂದು ದೊಡ್ಡ ಸ್ಕ್ಯಾಮ್, ದೊಡ್ಡ ವ್ಯೂಹ ಇದು.
ಹೌದು.
ಈ ವ್ಯೂಹ ಏನು ಮಾಡ್ತಾ ಇದೆ ಅಂದರೆ, ಅವರು ಹೆಣ್ಮಕ್ಳನ್ನು ವ್ಯಾಪಾರಕ್ಕೆ ತೊಗೊಂಡೋಗ್ತಾರೆ.
ಹ್ಮ್.
ವ್ಯಾಪಾರಕ್ಕೆ ತೊಗೊಂಡೋಗ್ಬೇಕಾದ್ರೆ ಹೆಣ್ಮಗು ಮುದ್ದಾಗಿರಬೇಕು.
ಹ್ಮ್.
ಮುದ್ದಾಗಿರೋ ಹೆಣ್ಮಗುನ ಅವನು ತೊಗೊಂಡು ವ್ಯಾಪಾರಕ್ಕೆ ಇಡ್ತಾನೆ, ವ್ಯಾಪಾರ ಮಾಡ್ತಾನೆ.
ಹೌದು.
ವ್ಯಾಪಾರ ಸೆಟ್ ಆಯಿತು ಇವನಿಗೂ ಅವನಿಗೂ ಅಂತ ಹೇಳಿದ್ರೆ ಈಕೆನ ಕರ್ಸ್ಕೊತಾನೆ.
ಹೌದು.
ಕರ್ಸ್ಕೊಂಡು ಸ್ವಲ್ಪ ದಿನ ಅವಳ ಜೊತೆಯಲ್ಲಿ ದೈಹಿಕ ಸಂಪರ್ಕ ಮಾಡಿ ಅವನಿಗೆ ಸಿಗಬೇಕಾದ ಎಲ್ಲ ಸಂತೋಷ ಸುಖ ಸಿಕ್ಕಿದ ನಂತರ ಒಂದು ಫೈನ್ ಡೇ ಅವನು ಅಲ್ಲಿಂದ ಹೊರಟೋಗ್ತಾನೆ.
ಹ್ಮ್. ಹ್ಮ್.
ಇವಳು ಏಕಾಂಗಿ ಆಗ್ತಾಳೆ.
ಹೌದು.
ಇವಳು ಏಕಾಂಗಿ ಆದಾಗ ಈಗ ಅವಳು ಏನು ಮಾಡಬೇಕು? ವಾಪಸ್ ಮನೆಗೆ ಬರೋ ಹಾಗಿಲ್ಲ.
ಖಂಡಿತ.
ಯಾವ ಮುಖ ಹೊತ್ಕೊಂಡು ಬರ್ತಾಳೆ?
ಸಾಧ್ಯ ಇಲ್ಲ.
ಯಾಕೆಂದರೆ ಈಗಾಗಲೇ ಇವಳು ಇಲ್ಲಿ ಬಂದಮೇಲೆ ಆ ಕುಟುಂಬದ ಮಾನ ಮರ್ಯಾದೆ ಎಲ್ಲ ಹೊರಟೋಗಿರುತ್ತೆ.
ಹ್ಮ್.
ಆ ಒಂಟಿತನ ಇದ್ದಾಗ ಯಾರು ಕೊಂಡ್ಕೊಂಡಿರ್ತಾರೆ ಅವ್ರು ಬರ್ತಾರೆ, ಅವಳನ್ನ ಕರ್ಕೊಂಡು ಹೋಗ್ತಾರೆ.
ಹ್ಮ್. ಹೌದು.
ಅಲ್ಲಿಗೆ ಅವಳ ಜೀವನ ಮುಗೀತು. ಎಲ್ಲಿ ಹೋದ್ಲು, ಏನಾದ್ಲು, ಟೋಟಲ್ ಕ್ಲೋಸ್.
ಅಂತೆ. ಹೌದು.
ಇದು ತುಂಬ ಸೆನ್ಸಿಟಿವ್ ವಿಚಾರ ನಮ್ಮ ದೇಶದಲ್ಲಿ ಇವತ್ತು.
ಹ್ಮ್.
ಒಂದು ವರ್ಷಕ್ಕೆ ಎಷ್ಟು ಸಾವಿರ ಹೆಣ್ಣು ಮಕ್ಕಳು ಮಿಸ್ ಆಗ್ತಿದ್ದಾರೆ ಅನ್ನೋ ಮಾಹಿತಿನ ನಾನು ಈ ಸಿನಿಮಾದಲ್ಲಿ ಕೊಟ್ಟಿದ್ದೀನಿ.
ಹ್ಮ್.
ಜೊತೆಲಿ ಆ ಕುಟುಂಬಗಳು ಮಾಧ್ಯಮದ ಮುಂದೆ ಬಂದು ಹೇಳ್ಕೊಳ್ಳೋಕ್ಕಾಗದೆ, ಪೊಲೀಸ್ ಠಾಣೆಗೆ ಹೋಗಿ ದೂರು ಕೊಡೋಕ್ಕಾಗದೆ, ಸಂಬಂಧಿಕರ ಹತ್ರ ಇರೋ ನೋವು ಹಂಚ್ಕೊಳ್ಳೋಕ್ಕಾಗದೆ ನಲುಗಿ ನಲುಗಿ ಅವರು ತುಂಬ ಜನ ಸಾಯ್ತಾಯಿದ್ರು.
ಹ್ಮ್. ಹ್ಮ್. ಹ್ಮ್.
ಈ ಥರದ್ದೊಂದು ತುಂಬ ಸೆನ್ಸಿಟಿವ್ ವಿಷಯವನ್ನು ನಾನು ಈ ಮಾರುತ ಚಿತ್ರದ ಮುಖಾಂತರ ತಗೊಂಡು ಅದನ್ನು ಸಿನಿಮಾ ಮಾಡಿದ್ದೀನಿ.
ಹ್ಮ್.